ಬೆಳಗಾವಿ ನಾಲೆಯಲ್ಲಿ ಅಪರಿಚಿತ ಶವ ಪತ್ತೆ. ಬೆಳಗಾವಿ ನಗರದ ನಾಲೆಯೊಂದರಲ್ಲಿ ಅಪರಿಚಿತ ವ್ಯಕ್ತಿಯ ಶವ ಪತ್ತೆ. ನಾಲೆಯಲ್ಲಿ ತೇಲಿ ಬಂದಿದ್ದು ಜೋತು ಬಿದ್ದಿರುವ ಮರದ ಟೊಂಗೆಯಲ್ಲಿ ಶವ ಸಿಲುಕಿದ್ದರಿಂದ ಬುಧವಾರ ಮಧ್ಯಾಹ್ನ ಬೆಳಕಿಗೆ ಬಂದಿದೆ. ಬೆಳಗಾವಿ ಮಾಳಮಾರುತಿ ಪೊಲೀಸ ಠಾಣೆಯ ಪೊಲೀಸರು ಅಪರಿಚಿತ ಶವವನ್ನು ಹೊರತೆಗೆದು ತನಿಖೆ ಮುಂದುವರೆಸಿದ್ದಾರೆ. ತೇಲಿ ಬಂದಿದ ಶವ ಸುಮಾರು 33ರಿಂದ 35 ವರ್ಷ ವಯಸ್ಸಿದ್ದು, ಶವದ ಹಳದಿ ಶರ್ಟ ಮೇಲೆ ವೀರಭದ್ರ ನಗರದ ಟೇಲರನೊಬ್ಬನ ಬ್ಯಾಚ ಇದೆ.
ಅವರು ಬಿಜೆಪಿಯವರು, ನಾವು ಕಾಂಗ್ರೆಸ್ನವರು. ಇನ್ನು ಬಿಜೆಪಿಯವರು ಕಾಂಗ್ರೆಸ್ನವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತಂದ್ರೆ ನನಗೇನೋ ಅರ್ಥ ಆಗ್ತಾ ಇಲ್ಲ. ಇದು ಸೂರ್ಯ ಪೂರ್ವದಿಂದ ಪಶ್ಚಿಮಕ್ಕೆ ಹುಟ್ಟುತ್ತಾ ಇದ್ದಾನೇನೋ ಅನ್ನುವಂತ ಭಾವನೆ ಬರ್ತಾ ಇದೆ. ಅದು ಮೋಸ್ಟ್ಲಿ ಅವ್ರಿಗೆ ಕನಸಿನಲ್ಲಿ ಅಂತ ವಿಚಾರ ಬಂದಿರ್ಬೇಕು. ಯಾರೀ ಮಾತನ್ನ ಹೇಳಿದರೆ, ಯಾವರಿನ ಏನ್ರಿನ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾವಂತೂ ಕಾಂಗ್ರೆಸ್ನವರು, ಈಗ ಬಿಜೆಪಿಯವರು ನಮಗೆ ಸಹಾಯ ಮಾಡ್ತಾರೆ ಅಂತಂದ್ರೆ ನನಗೆ ಅದ್ರ ಬಗ್ಗೆ ಏನು ಉತ್ತರ ಕೊಡ್ಬೇಕು ಅನ್ನೋದೇ ಗೊತ್ತಾಗ್ತದೆ. ಅದ್ರ ಬಗ್ಗೆ ನನಗ್ ಗೊತ್ತಿಲ್ಲ ಏನು. ಹಾ ನೋಡಿ, ನಾನು ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿ. ನೀವು ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಒಂದೇ ಮಾತನ್ನ ಹೇಳ್ತೀನಿ. 135 ಜನ ಶಾಸಕರು ಆರಿಸಿ ಬಂದಿದ್ದಾರೆ. ಈಗ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ. ಏನೇ ಇದ್ರು ಕೂಡ ಇದು ಹೈಕಮಾಂಡ್ ಬಿಟ್ಟಂತ ವಿಚಾರ.
ಆಗಸ್ಟ್ 15 ಧ್ವಜಾರೋಹಣಗಳಿಗೆ ರಾಜ್ಯದಲ್ಲಿ ರಾಜಕೀಯ
ಹ್ಮ್ ಹ್ಮ್
ಆಗಸ್ಟ್ 15 ಧ್ವಜಾರೋಹಣಗಳಿಗೆ ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ
ಯಾರು ಹೇಳ್ತಾರೆ? ನನ್ನ ಗಮನಕ್ಕೆ ಬಂದಿಲ್ಲ ಮತ್ತು ನನ್ನ ಭವಿಷ್ಯವನ್ನು ಕೂಡ ನುಡಿಯೋದಿಲ್ಲ.
ವಯನಾಡು.
ಯಾರು ಹೇಳ್ತಾರೆ? ಅವರ ಮಾತಿಗೂ ಅವರ ವಿಚಾರಕ್ಕೂ ಸಾಮ್ಯತೆ ಇರೋದಿಲ್ಲ. ಅವರೇ ಹೇಳಿದ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ ಬಿಜೆಪಿಯ ಹೈಕಮಾಂಡ್ಗೆ 2000 ಕೋಟಿಯನ್ನ ಕೊಡ್ಬೇಕು ಅಂತ ಯತ್ನಾಳ್ ಅವ್ರು ಹೇಳಿದ್ರು. ಮಂತ್ರಿ ಆಗ್ಬೇಕು ಅಂದ್ರೆ 500 ಕೋಟಿಯನ್ನ ಕೊಡ್ಬೇಕು ಅಂತ ಯತ್ನಾಳ್ ಅವ್ರು ಹೇಳಿದ್ರು. ಸೊ ಬಹುಶಃ ಯತ್ನಾಳ್ ಅವರ ಮಾತು ಅವ್ರು ಎಲ್ಲಿಂದ ಮಾತನಾಡ್ತಾರೆ, ಯಾವ ಕಡೆಯಿಂದ ವಿಷಯ ಸಂಗ್ರಹ ಮಾಡ್ತಾರೆ ಅನ್ನೋದೇ ವಿಚಿತ್ರ. ಸೊ ಬಹುಶಃ ಅವರ ಈ ಒಂದು ಪ್ರಶ್ನೆಗೆ ಉತ್ತರ ಅವರನ್ನೇ ಕೇಳಿದ್ರೆ ಸೂಕ್ತ ಅಂತ ಹೇಳಿದ್ರು.
ಕ್ವಶನ್ ಕೇಳಿದ್ರಿ ಬ್ರದರ್ ನೀವು. ಯಾಕಂತಂದ್ರೆ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಜಿಲ್ಲಾ ಉಸ್ತುವಾರಿಗಳಾಗ್ಲಿ ಅಥವಾ ಆಯಾ ಆನೆ ಕಟ್ಟಿನ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಂತ ಮಂತ್ರಿಗಳು ಹೋಗಿ ಎಲ್ಲ ಸಮೀಕ್ಷೆ ಮಾಡಿ ವರದಿಯನ್ನ ಒಪ್ಪಿಸಿ ಅಂತ ಹೇಳಿ. ಬಟ್ ನಾನು ನಿಮ್ಮನ್ನ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. 100 ವರ್ಷದ ಇತಿಹಾಸದಲ್ಲಿ ಬೆಳಗಾವದಲ್ಲಿ ಆಗದಂತ ಫ್ಲಡ್ 19ರಲ್ಲಿ ಆಗಿತ್ತು. ಆ ಸಂದರ್ಭದಲ್ಲಿ ತಮಗೂ ಎಲ್ಲರಿಗೂ ಗೊತ್ತಿದೆ, 19ರಲ್ಲಿ ಯಾವ ಸರ್ಕಾರ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲಿತ್ತು, ಯಾವ ಕೇಂದ್ರದ ಪ್ರಧಾನಮಂತ್ರಿಗಳು ಏನಾದ್ರೂ ನಮ್ಮ ಜಿಲ್ಲೆಗೆ ಬಂದು 100 ವರ್ಷದ ಇತಿಹಾಸದಲ್ಲಿ ಆಗ್ಬಾರ್ದಂತ ಘಟನೆ ಆದ್ರೂ ಕೂಡ ಏನಾದ್ರೂ ಬಂದು ನೋಡಿದ್ರ? ಅದ್ರ ಬಗ್ಗೆನೂ ತಾವು ಇದನ್ ಬಳಸಿ. ಆದ್ರೆ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವ್ರಿಗೆ ಬಹಳಷ್ಟು ಕಾಳಜಿ ಬೆಳಗಾವಿ ಜಿಲ್ಲೆ ಮೇಲೆ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈಗ ಹೊಸದಾಗೆಲ್ಲ ಈಗ ಸದ್ಯಕ್ಕೆ ಏನ್ ಮಾತಾಡೋದು ಬೇಡ, ಬಿಡ್ರಪ್ಪ. ಈಗ ಸದ್ಯಕ್ಕೆ ಸೋತಿದೀವಿ, ಈಗ ಸದ್ಯ ಮಾತಾಡೋದು ಬೇಡ. ಅವ್ರು ಒಳ್ಳೆ ಕೆಲಸ ಮಾಡ್ಲಿ ಅಂತ ನಾನ್ ಬೇಡ್ಕೊಳ್ತೀನಿ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಕೊಡ್ಬೇಕು. ನಮ್ಮ ಎದುರುಗಡೆ ಈಗಾಗಲೇ ಚರ್ಚೆನೂ ಇದೆ, ನಮ್ಮ ಸರ್ಕಾರದ ಎದುರುಗಡೆ ಒಂದು ಪ್ರಸ್ತಾವನೆನೂ ಇದೆ. ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ ಇರೋದ್ರಿಂದ, 18 ಕ್ಷೇತ್ರ ಇರೋದ್ರಿಂದ ಇದನ್ನ 2 ಜಿಲ್ಲೆಯನ್ನ ಮಾಡ್ಬೇಕು, 3 ಜಿಲ್ಲೆಯನ್ನ ಮಾಡ್ಬೇಕನ್ನುವಂತ ಈಗಾಗಲೇ ಚರ್ಚೆ ಇದೆ. ಅದಕ್ಕೆ ನನ್ನ ಸಹಮತನೂ ಇದೆ. ಯಾಕಂದ್ರೆ ಅಭಿವೃದ್ಧಿಯ ದೃಷ್ಟಿಯಿಂದ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಬಹಳ ತೊಂದರೆ ಜನಸಾಮಾನ್ಯರಿಗೂ ಆಗ್ತಾ ಇದೆ, ಅಡ್ಮಿನಿಸ್ಟ್ರೇಷನ್ಗೂ ಆಗ್ತಾ ಇದೆ. ಸೊ ಅಭಿವೃದ್ಧಿಯ ದೃಷ್ಟಿಯಿಂದ ಇದನ್ನ 3 ಜಿಲ್ಲೆ ಮಾಡೋದು ಒಳ್ಳೇದು ಅಂತ ನಾವ್ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ. ನಾನಂತೂ ಗಟ್ಟಿಯಾಗಿ ಹೇಳ್ತಾ ಇದ್ದೀನಪ್ಪ. ಅದು ಕೂತ್ಕೊಂಡ್ ಟೇಬಲ್ ಮೇಲೆ ಮಾತನಾಡ್ಬೇಕಾದ್ರೆ ಹೇಳಲಿಕ್ಕೆ ಸಾಧ್ಯ. ಈಗಾಗ್ಲೇ ಹೇಳ್ಬಿಟ್ರೆ ನೀವು ಈ ಕಡೆ ಈ ಜಿಲ್ಲೆ, ಈ ಕಡೆ ಈ ಜಿಲ್ಲೆ ಅಂತಂದ್ರೆ ಎಲ್ಲಾರು ನಾಳೆನೆ ಬೆಳಗ್ಗೆ ಬಂದು ಇಲ್ಲಿ ಮೋರ್ಚಾಗ್ ನಿಲ್ತಾರೆ.
ಸಿದ್ದರಾಮಯ್ಯನವ್ರ ವಿರುದ್ಧ ಮಾತ್ರ ಅಲ್ಲ. ಯತ್ನಾಳ್ ಅವರು ಪಕ್ಷದ ಹಿರಿಯ ಮುಖಂಡರಿದ್ದಾರೆ. ಅವರು ಯಾವ ದೃಷ್ಟಿಯಲ್ಲಿ ಅದನ್ನು ಹೇಳಿದಾರೋ ನನಗೆ ಅದರ ಬಗ್ಗೆ ಅರಿವಿಲ್ಲ. ಆದರೆ ನಮ್ಮ ಹೋರಾಟ ಇರತಕ್ಕಂಥದ್ದು ಕಾಂಗ್ರೆಸ್ಸಿನ ವಿರುದ್ಧವೇ, ಅದರಲ್ಲಿ ಏನು ಅನುಮಾನ ಇಲ್ಲ. DK Shivakumar Congress ಅಲ್ಲ, ಬರೀ ಹೆಗ್ಡೆ ಇವರು ಮನೆಯ ಸಿದ್ದರಾಮಯ್ಯನವ್ರು ಮಾತ್ರ ಕಾಂಗ್ರೆಸ್ ಆಗಿದ್ದರೆ ಈ ಮಾತು ಸರಿ ಇದೆ. ಇಬ್ಬರು ಕಾಂಗ್ರೆಸ್ನ ವಿರುದ್ಧ ನಾನು ಹೇಳ್ತಾ ಇದ್ದೇನಲ್ಲ, ಸಿದ್ದರಾಮಯ್ಯನವ್ರ ವಿರುದ್ಧ ಮಾತ್ರ ಅಲ್ಲ, DK Shivakumar ಅವರ ವಿರುದ್ಧವೂ ಕೂಡ ನಮ್ಮ ಹೋರಾಟ ಇದು. ಅಂದಮೇಲೆ ಯಾರು ಋಣ ಯಾರು ತೀರಿಸೋದಿದೆ ಇಲ್ಲಿ? ಆಮೇಲೆ ಕಾಂಗ್ರೆಸ್ನವ್ರ ಋಣ ನಮ್ಮ ಮೇಲೆ ಯಾವುದೂ ಇಲ್ಲ, ಅವರ ಋಣವನ್ನು ತೀರಿಸೋ ಅವಶ್ಯಕತೆಯೂ ನಮಗೇನಿಲ್ಲ. ನಾವು ನಮ್ಮ ಸಿದ್ಧಾಂತಗಳು ಅವರ ಸಿದ್ಧಾಂತಗಳು ಬೇರೆಯೇ. ವೈಯಕ್ತಿಕವಾಗಿ ರೆಸ್ಪೆಕ್ಟ್ ಮಾಡೋದು, ನಿಮ್ಮನ್ನು ನಾನು ಗೌರವಿಸುವುದು, ನನ್ನನ್ನು ನೀವು ಗೌರವಿಸೋದು, ಅದು ಬೇರೆಯೇ, ಅದು ಮಾನವೀಯತೆ. ರಾಜಕಾರಣದಲ್ಲಿ ಕುಳಿತು ನಾನು ವಿರೋಧ ಪಕ್ಷದಲ್ಲಿದ್ದಾಗ, ನೀವು ಅಧಿಕಾರದಲ್ಲಿದ್ದಾಗ ನಿಮ್ಮನ್ನು ದಂಡಿಸೋದು, ಖಂಡಿಸೋದು, ಕಿವಿ ಹಿಂಡೋದು, ಚಾಟಿ ಬೀಸೋದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು.